ಯುವಕರೆಲ್ಲರೂ ಕೂಡ ಕೃಷಿಗೆ ಒಳಪಡಲಿಕ್ಕೆ ಹಲವಾರು ಜನ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಅವರಲ್ಲಿ ಜಮೀನುಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಹೋದ್ರು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯುವ ನಿಧಿ ಸ್ಥಾಪನೆ ಮಾಡಿದ್ದಾರೆ, ಬಟ್ ಅಲ್ಲಿ ಒಂದ್ ಲಕ್ಷದ ಎಪ್ಪತ್ತು ಎಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತು ಜನ ಅಷ್ಟೇ ರಿಜಿಸ್ಟರ್ ಆಗಿರೋದು. ಸುಮಾರು ಪ್ರತಿ ವರ್ಷ ನಮ್ಗೆ ಎಲ್ಲಾ ಡಿಗ್ರಿಯಿಂದ ಎಂಟು ಲಕ್ಷದಿಂದ ಎಂಟು ಲಕ್ಷದ ನಲವತ್ತು ಸಾವಿರ ಜನ ಯುವಕರು ಅವ್ರ ಡಿಗ್ರಿ ಸರ್ಟಿಫಿಕೇಟ್ ಕಂಪ್ಲೀಟ್ ಮಾಡ್ಕೊಂಡು ಹೊರಗೆ ಬರ್ತಾರೆ. ಆದ್ರೆ ರಿಜಿಸ್ಟ್ರೇಷನ್ ಯಾಕಾಗಿಲ್ಲ ಅಂತಕ್ಕಂಥದ್ದು ನಾವು ಆತಂಕ ಆಗ್ತಾ ಇದೆ. ಇವರು ಬರೀ ಇವ್ರು ಕೊಡ್ತಕ್ಕಂಥ ಮೂರ್ ಸಾವಿರ ದುಡ್ಡಿಗೆ ಅವರು ಅವಲಂಬಿಸ್ಕೊಂಡಿಲ್ಲ, ಅವ್ರಿಗೆ ಏನಾದ್ರು ಕೂಡ ಒಂದು ಆಧಾರಿತವಾದಂಥ ಒಂದು ಉದ್ಯೋಗವನ್ನು ಒದಗಿಸ್ಕೊಟ್ರೆ ಖಂಡಿತ ಅವ್ರ ಜೀವನವನ್ನ ಅವ್ರ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಯುವಕರು ಆ ಥರ ಸ್ವಾಭಿಮಾನಿಗಳಿರೋದ್ರಿಂದ ಅವ್ರಿಗೆ ಉದ್ಯೋಗವನ್ನ ಕೊಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸೋದಂಥದ್ದನ್ನ ಅವಕಾಶ ಮಾಡಿಕೊಟ್ರೆ ಖಂಡಿತ ಅವರು ಜೀವನವನ್ನ ಬ ಮಾಡ್ಕೋತಾರೆ ಅಂತಕ್ಕಂಥದ್ದು. ಕೃಷಿ ಇಲಾಖೆಯಲ್ಲಿ ಡ್ರಿಪ್ಪನ್ನು ಹೆಚ್ಚಿನದಾಗಿ ವಿತ್ತ ವಿಸ್ತರಿಸಿದ್ರೆ ಈಗ ಮಳೆ ನೀರನ್ನ ನಾವು ಶೇಖರಣೆ ಮಾಡಿಕೊಂಡು ಮಳೆ ನೀರನ್ನ ಅದನ್ನ ಮಿತವ್ಯಯಾಗಿ ಉಪಯೋಗಿಸ್ತಕ್ಕಂಥ ವಿಧಾನಗಳು ಸಾಕಷ್ಟಿದೆ. ಅದನ್ನ ನಾವೆಲ್ಲ ಕೂಡ ಅದ್ರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿನ ಕೃಷಿ ಇಲಾಖೆ ನೀಡಬೇಕು. ಮತ್ತೆ ಸೋಲಾರ್ಗೆ, ಸೊ ಈಗ ಕರೆಂಟಿನ ವ್ಯತ್ಯಾಸಗಳನ್ನ ನಾವು ನೋಡ್ತೇವೆ, ಬೇಸಿಗೆನಲ್ಲಿ ಸಾಕಷ್ಟು ಕರೆಂಟಿನ ವ್ಯತ್ಯಾಸಗಳನ್ನ ನೋಡಿದಾಗ ಸೋಲಾರ್ನ ಪ್ಯಾನಲ್ಸ್ನ ಅಲ್ಲಿ ಅಳವಡಿಸ್ಕೊಂಡು ಐದು ಎಚ್ ಪಿ ಹತ್ತು ಎಚ್ ಪಿವರೆಗೂ ಅವ್ರಿಗೆ ಸಬ್ಸಿಡಿ ದರದಲ್ಲಿ ಅವ್ರಿಗೆ ಸೋಲಾರ್ನ ಅವಕಾಶ ಮಾಡಿಕೊಟ್ರೆ ಖಂಡಿತ ಅವರು ಅದು ಬೆಳೆನ ಬೆಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ, ಅವ್ರಿಗೆ ನೀರನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಮೇಜರ್ ಇವತ್ತು ಬೆಳೆಗಳು ಯಾವ್ಯಾವ ಜಿಲ್ಲೆನಲ್ಲಿ ಯಾವ್ಯಾವ ಬೆಳೆಗೆ ಅವಕಾಶ ಇದೆ ಅದಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು, ಅಲ್ಲಿ ಪ್ರೊಕ್ಯೂರ್ ಮಾಡಲಿಕ್ಕೆ ಮತ್ತೆ ಅಲ್ಲಿ ಬೈ ಪ್ರಾಡಕ್ಟ್ಸ್ ಮಾಡೋಕ್ಕೆ ಇದಕ್ಕೆಲ್ಲದಕ್ಕೂ ಕೂಡ ನೀವು ಸ ಇದು ಆಯಾ ಜಿಲ್ಲೆನಲ್ಲೇ ಪ್ರೊಕ್ಯೂರ್ಮೆಂಟ್ಗೆ ಮತ್ತೆ ಅಲ್ಲಿ ಅವರು ಮಾರ ಮಾರುಕಟ್ಟೆನ ಒದಗಿಸ್ಕೊಟ್ರೆ ಅಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದೇ ಅಂತಕ್ಕಂಥದ್ದನ್ನ ನಿಮಗೆ ಬೆಳಕು ಚೆಲ್ಲಲಿಕ್ಕೆ ಬಯಸ್ತೇನೆ. ಮತ್ತೆ ಹಾರ್ಟಿಕಲ್ಚರ್ಲಿ ಫ್ಲೋರಿಕಲ್ಚರು ಮತ್ತೆ ನಮ್ಮ ತರಕಾರಿ ಮತ್ತೆ ಹಣ್ಣುಗಳು ಅವು ಈ ಕೋಲಾರ ಜಿಲ್ಲೆ ಈ ಭಾಗದಲ್ಲಿ ಹೆಚ್ಚಿನದಾಗಿ ಯಥೇಚ್ಛವಾಗಿ ಬೆಳೀತಾರೆ. ಇವನ್ನ ಎಕ್ಸ್ಪೋರ್ಟ್ ಕ್ವಾಲಿಟಿನೂ ಕೂಡ ಇದೆ. ಅದಕ್ಕೆ ನಾವು ಅವರಿಗೆ ಮಾರ್ಕೆಟಿಂಗು ಮತ್ತೆ ಯಾವ ಥರ ಮಾಡಬೇಕು ಅಂತಕ್ಕಂಥದ್ದನ್ನ ಅವ್ರಿಗೆ ನಾವು ಅವ್ರಿಗೆ ಒದಗಿಸ್ಕೊಟ್ರೆ ಖಂಡಿತ ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಹೋದ್ರೆ ಅವ್ರ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೋಬೋದು. ಇವಾಗ ನಾವು ನೋಡ್ತೇವೆ C F T R I ಮೈಸೂರಲ್ಲಿ ಸಾಕಷ್ಟು ಇದಕ್ಕೆ ಯುವಕರಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು ಇದೆ. ಅಲ್ಲಿಗೆ ಈ ಇಲಾಖೆಯವರು ಟ್ರೈನಿಂಗ್ ಅನ್ನು ಕಳಿಸ್ಬೇಕು, ನಮ್ಮ ಯುವಕರನ್ನ ಟ್ರೈನಿಂಗ್ ಅನ್ನು ಅಲ್ಲಿ ಮತ್ತೆ ಹೆಸರುಘಟ್ಟದಲ್ಲೂ ಕೂಡ ಒಳ್ಳೊಳ್ಳೆ ತಳಿಗಳನ್ನ ಎಲ್ಲಾ ರೀತಿ ತಳಿಗಳು ಕೂಡ ಇದೆ, ಅಲ್ಲಿ ಟ್ರೈನಿಂಗ್ ಅನ್ನು ಕಳಿಸಿದ್ರೆ ಅವ್ರು ಯಾವ ತರ ನಾವು ಬೆಳೆನ ಬೆಳೆದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಇದು ಬೆಳಕು ಚೆಲ್ಲಿಕ್ಕೆ ಅವಕಾಶ ಆಗ್ತದೆ. ಮತ್ತೆ ನಮ್ಮಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ತುಮಕೂರು, ಕೋಲಾರ ಈ ತರ ಹದಿನಾಲ್ಕು ಜಿಲ್ಲೆಗಳಲ್ಲಿ ತೆಂಗು ಯಥೇಚ್ಛವಾಗಿ ಬೆಳೀತಾ ಇರೋದ್ರಿಂದ ಒಂದಲ್ಲ ಒಂದು ರೋಗಕ್ಕೆ ನಾವು ತುತ್ತಾಗ್ತಾ ಇದ್ದೇವೆ. ಒಂದ್ ಕಡೆ ನುಸಿ ರೋಗ ಒಂದ್ಸಲ ಆಯ್ತು, ಇವಾಗ ಕಪ್ಪು ತಲೆ ಹುಳು ಅಂತಕ್ಕಂಥದ್ದು, ಮಸಿ ರೋಗ ಅಂತಕ್ಕಂಥದ್ದು ಬಂದು ಇಳುವರಿನೇ ಕೂಡ ಹೋಗಿದೆ. ಇದರಿಂದ ಬೈ ಪ್ರಾಡಕ್ಟ್ಸ್ ಒಂದು ಎಳ್ನೀರು, ನೀವು ನೋಡಿದ್ರೆ ನಿಮ್ಮ ಭಾಗದಲ್ಲೂ ಎಳ್ನೀರು, ಇದನ್ನ ಟೆಟ್ರಾ ಪ್ಯಾಕ್ ಮಾಡಿ ಎಲ್ಲ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಕೊಡೋಂಥದ್ದನ್ನ ನೀವು ದಯಮಾಡಿ ಸರ್ಕಾರದಲ್ಲಿ ಒಂದು ತೀರ್ಮಾನ ತಗೊಂಡ್ರೆ ಇದು ಬೈ ಪ್ರಾಡಕ್ಟ್ಸ್ಗೆ ನಮ್ಗೆ ಉತ್ತೇಜನ ಕೊಟ್ಟಂಗಾಗುತ್ತೆ. ತೆಂಗು ಅಲ್ಲಿ ಬೆಳೆದಂಥವ್ರಿಗೆ ಅವ್ರಿಗೆ ಆರ್ಥಿಕ ಮಟ್ಟವನ್ನು ಕೂಡ ಹೆಚ್ಚಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲಿ ಎಲ್ಲದೂ ಕೂಡ ಮಾಡ್ಬೋದು. ಊದ್ಗಡ್ಡಿಗೆ ಕಡ್ಡಿ ಉಪಯೋಗ ಆಗ್ತದೆ, ಹಗ್ಗ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ಇದೆ. ಇದನ್ನ ಒಂದು ಸ್ವಲ್ಪ ದಯಮಾಡಿ ಈ ತರ ಯಾವ್ಯಾವ ಜಿಲ್ಲೆನಲ್ಲಿ ಏನೇನು ಬೆಳೀತಾರೆ, ಈಗ ತೆಂಗು ನಮ್ಮ ಕಡೆ ಬೆಳೆಯೋದ್ರಿಂದ ಅಲ್ಲಿ ಬೈ ಪ್ರಾಡಕ್ಟ್ಸ್ ಮಾಡಲಿಕ್ಕೆ ಅಲ್ಲೇ ಅದೇ ಜಿಲ್ಲೆನಲ್ಲಿ ನೀವು ಉತ್ತೇಜನ ಮಾಡಿ ಅಲ್ಲಿ ಸಬ್ಸಿಡಿ ಕೊಡ್ತಕ್ಕಂಥದ್ದು, ಅಲ್ಲಿ ಟ್ರೈನಿಂಗ್ಸ್ನ ನೀಡ್ತಕ್ಕಂಥದ್ದು ಯುವಕರಿಗೆ ಮಾಡಿದ್ರೆ ಖಂಡಿತ ಇದಕ್ಕೆ ಉತ್ತೇಜನ ಆಗ್ತದೆ ಅಂತಕ್ಕಂಥದ್ದು.
ಓಕೆ, ಸರಿ.
ಮತ್ತೆ ಕೋಲ್ಡ್ ಸ್ಟೋರೇಜ್ಗಳು, ಕೋಲ್ಡ್ ಸ್ಟೋರೇಜ್ಗಳನ್ನ ಇವೆಲ್ಲದನ್ನು ಕೂಡ ಪ್ರೊಕ್ಯೂರ್ ಮಾಡ್ಕೊಳ್ಳಿಕ್ಕೆ ಕೋಲ್ಡ್ ಸ್ಟೋರೇಜ್ಗಳನ್ನ ಒದಗಿಸ್ಕೊಡೋಂಥದ್ದು ಎಲ್ಲ ಜಿಲ್ಲೆಯಲ್ಲೂ. ಕಳೆದ ಬಜೆಟ್ನಲ್ಲಿ ಸುಮಾರು ಹತ್ತೇನೋ ಕೋಲ್ಡ್ ಸ್ಟೋರೇಜ್ ಘೋಷಣೆ ಮಾಡಿ ಏಳು ಏನೋ ಮ ಅನುಷ್ಠಾನಕ್ಕೆ ತಂದಿದ್ದಾರೆ. ಆ ಥರ ಅಲ್ಲ, ಎಲ್ಲ ಜಿಲ್ಲೆನಲ್ಲೂ ತಾಲೂಕು ವೈಸ್ ಮಾಡೋವಂಥದ್ದು ಮಾಡಲಿ ಅಂತ. ಮತ್ತೆ ನಮ್ಮ ಪಶುಸಂಗೋಪನಾ ಇಲಾಖೆಯಲ್ಲಿ ಹೇಗೆ ಕಾಲ್ಬಾಯಿ ಜ್ವರ ಇವೆಲ್ಲದಕ್ಕೂ ಕೂಡ ಕುರಿಗಳು ಎಲ್ಲ ತುತ್ತಾಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಅಲ್ಲಿ ಔಷಧಿಗಳನ್ನ ಸರಾಗವಾಗಿ ಸಿಗೋ ರೀತಿಯಲ್ಲಿ, ಅಲ್ಲಿ ರೈತರಿಗೆ ಸಿಗುವಂಥ ರೀತಿಯಲ್ಲಿ, ಮತ್ತೆ ಎಲ್ಲಿ ಈಗ ನಾವಾದ್ರೂ ಮನುಷ್ಯರು ಎಲ್ಲರೂ ಹೋಗಿ ನಮ್ಮ ಟ್ರೀಟ್ಮೆಂಟ್ ತಗೋತೇವೆ, ಜಾನುವಾರುಗಳು ಎಲ್ಲಿಂದ ಹೋಗ್ಲಿಕ್ಕೆ ಸಾಧ್ಯ? ಗ್ರಾಮೀಣ ಪ್ರದೇಶದಲ್ಲಿ ಅದು ಕೂಡ ಕಾಡುಗೊಲ್ಲರು ಇವರೆಲ್ಲ ಜಾಸ್ತಿ ಕುರಿಗಳನ್ನ ಸಾಕಿರ್ತಕ್ಕಂಥವ್ರಿಗೆ ಆ ಕುರಿಗಳನ್ನ ಅಲ್ಲಿ ಹೊಡ್ಕೊಂಬರಕ್ಕಾಗಲ್ಲ. ನಮ್ಮಲ್ಲಿ ಸ್ಟಾಫ್ ಕೊರತೆಗಳಿರೋದ್ರಿಂದ ಇದು ಏನು ರೂರಲ್ ಸೈಡಲ್ಲಿ ಎಲ್ಲೆಲ್ಲಿ ಜಾನುವಾರುಗಳು ಹೆಚ್ಚಿದೆ, ಕುರಿಗಳು ಮೇಕೆಗಳು ಇದೆಲ್ಲ ಅಲ್ಲಿ ಒಂದೊಂದು ವೆಟರ್ನರಿ ಹಾಸ್ಪಿಟ್ಲ್ ಮಾಡಲಿಕ್ಕೆ ಮುಂದಾಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಆಗ್ರಹ. ಮತ್ತೆ ಏನು ಎಲ್ಲ ಬೆಳೆಗಳನ್ನು ಕೂಡ, ಎಲ್ಲ ನಮ್ಮ ಅಕ್ಕಿಯಿಂದ ಹಿಡಿದು ಎಲ್ಲದನ್ನು ಕೂಡ ಕೆ ಜಿ ಲೆಕ್ಕದಲ್ಲಿ ಕೊಡ್ತೇವೆ. ಕೆ ಜಿ ಲೆಕ್ಕದಲ್ಲಿ ಕೊಟ್ಟರೆ ಈ ಕುರಿಗಳು ಮಾತ್ರ ಅದ್ರ ನಡ ಹಿಡಿದು ನೋಡಿ ಕೊಡ್ತಕ್ಕಂಥದ್ದು, ಅದನ್ನ ತೂಕ ಮಾಡಿ ಕೊಡೋಂಥ ಪದ್ಧತಿನ ನಾವು ರೂಢಿಸ್ಕೊಂಡಿಲ್ಲ. ದಯಮಾಡಿ ಕುರಿಗಳಾಗ್ಲಿ ಮೇಕೆಗಳಾಗ್ಲಿ ಅದನ್ನು ಕೂಡ ತೂಕ ಮಾಡಿ ಅವನ್ನ ಮಾರೋ ಅಂಥದ್ದನ್ನ ದಯಮಾಡಿ ಮಾಡಬೇಕು ಅಂತಕ್ಕಂಥದ್ದು, ಅದೊಂದು ಕಾನೂನು ತರಬೇಕು ಅಂತಕ್ಕಂಥದ್ದನ್ನ ನಾನು ಹೌದು ಆ ಥರ ಮಾಡಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಒಂದು ಈ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಮೇಯೋದು ಮೇಯಿಸೋದಕ್ಕೆ ಕುರಿಗಳು ದನಕರುಗಳು ಫಾರೆಸ್ಟ್ಗೆ ಹೋಗ್ತವೆ ಸನ್ಮಾನ್ಯ ಅಧ್ಯಕ್ಷರೇ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮೇವು ಸಿಗ್ತದೆ ಅವಕ್ಕೆ. ಮೇವು ಸಿಕ್ಕಿದ್ರೆ ಕುಡಿಯಕ್ಕೆ ನೀರಿರಲ್ಲ. ಚೆಕ್ ಡ್ಯಾಮ್ಸ್ಗಳನ್ನ ಫಾರೆಸ್ಟ್ ಮುಖಾಂತರ ಅಲ್ಲಿ ಚೆಕ್ ಡ್ಯಾಮ್ಸ್ಗಳು ನಿರ್ಮಾಣ ಮಾಡಿ ಅಲ್ಲಿ ಆ ಕಟ್ಟೆಗಳು, ಗೋಕಟ್ಟೆಗಳನ್ನ ಮಾಡಿದ್ರೆ, ಯಾಕೆಂದ್ರೆ ಬೇರೆ ಇಲಾಖೆಗಳಲ್ಲಿ ಮಾಡಕ್ಕೆ ಅವ್ರು ಬಿಡಲ್ಲ, ಫಾರೆಸ್ಟ್ನವ್ರು ಮಾಡಿದ್ರೆ ಅಲ್ಲಿ ಹೋದಂಥ ಜಾನುವಾರುಗಳನ್ನ ಅಲ್ಲಿ ನೀರಿಗೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಮತ್ತೆ ಇವ ಕಾಡು ಪ್ರಾಣಿಗಳು ಊರಿಗೆ ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ನವಿಲ್ ಕಾಟ ಎಲ್ಲಾ ಭಾಗದಲ್ಲೂ ಜಾಸ್ತಿ ಆಗಿದೆ. ಎಲ್ಲಾ ಬೆಳೆಗಳನ್ನು ಕೂಡ ನವಿಲುಗಳು ತಿಂದು ಅವನ್ನ ಮುಟ್ಟಂಗಿಲ್ಲ ನಾವು.
ಅದು ರಾಷ್ಟ್ರೀಯ ಪ್ರಾಣಿ ಆಗಿರೋದ್ರಿಂದ ನವಿಲುಗಳು ಸಾಕಷ್ಟು ಬೆಳೆಗಳನ್ನ ಹಾನಿ ಮಾಡ್ತಾ ಇದೆ. ಇದಕ್ಕೆ ಏನಾದ್ರು ಕೂಡ ಅವಕ್ಕೆ ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಮತ್ತೆ ಕಾಡು ಪ್ರಾಣಿಗಳು ನಾಡಿಗೆ ಬರದ ರೀತಿನಲ್ಲಿ ಅಲ್ಲೇ ದ್ರೋಣಮುಖ ಅಂತನೋ ಎಲ್ಲರ ಊಟಗಳು ಅವಕ್ಕೆ ಸಿಗೋ ರೀತಿನಲ್ಲಿ ವ್ಯವಸ್ಥೆ ಮಾಡಬೇಕು. ನಮ್ಮಲ್ಲಿ ಏನಾಗಿದೆ, ಕೆ ಎಂ ಆರ್ ಸಿಯಿಂದ ಸುಮಾರು ಐವತ್ತ ಐದು ಕೋಟಿ ರೂಪಾಯಿ ಫಾರೆಸ್ಟ್ಗೆ ಕೊಟ್ಟಿದ್ದಾರೆ. ಇವ್ರು ಗಿಡ ಹಳೆ ಗಿಡಗಳನ್ನೇ ತೋರಿಸಿ ಅದಕ್ಕೆ ದುಡ್ಡನ್ನು ತಗೊಳ್ಳುವಂಥ ಕೆಲಸ ಇದೆಲ್ಲ ಮಾಡ್ತಾ ಇದ್ದಾರೆ. ದಯಮಾಡಿ ಅದನ್ನ ಬೆಳಕು ಚೆಲ್ಲಬೇಕು ಅಂತಕ್ಕಂಥದ್ದು. ಈಗ ಫಾರೆಸ್ಟಲ್ಲಿ ಒಂದು ನಮ್ಮಲ್ಲಿ ಈಗ ಯಥೇಚ್ಛವಾಗಿ ರಾಗಿ ಹುಲ್ಲು ಎಲ್ಲ ಕೂಡ ನಮಗೆ ಶೇಖರಣೆ ಆಗಿದೆ. ಈ ಸಲ ಬರಗಾಲ ಬಂದರೂ ಕೂಡ ನಮಗೆ ಮೇವಿಗೆ ದನಕರುಗಳಿಗೆ ಏನು ತೊಂದರೆ ಆಗಲ್ಲ. ಆದರೆ ಬವಣೆಗಳಿರುತ್ತಲ್ಲ ಬೇಸಿಗೆಗೆ, ಈಗಲೇ ಎಷ್ಟೊಂದು ತಾಪಮಾನ ಜಾಸ್ತಿ ಇರೋದ್ರಿಂದ ಅವು ಬೆ ಬವಣೆಗಳೆಲ್ಲ ಕೂಡ ಬೆಂಕಿಗೆ ಅನಾಹುತಿಗೆ ಹಾಳಾಗ್ತಾ ಇರ್ತಕ್ಕಂಥದ್ದು, ಮತ್ತೆ ಅಲ್ಲಿ ಮನೆಗಳೆಲ್ಲ ಆಗ್ತಾ ಇದೆ. ಅದಕ್ಕೆ ಪರಿಹಾರ ಕೊಡ್ತಾ ಇಲ್ಲ ಸನ್ಮಾನ್ಯ ಅಧ್ಯಕ್ಷ. ಸರ್ಕಾರದಲ್ಲಿ ಎರಡು ಸಾವಿರನ ಏನೋ ಕೊಡ್ತಾ ಇದ್ದೀರಾ, ಅದು ಅವರ ಅವ್ರು ಯಾರು ಕೂಡ ಇನ್ಕಮ್ ಟ್ಯಾಕ್ಸ್ ಇದಕ್ಕೆ ಏನು ಇನ್ಶೂರೆನ್ಸ್ ಮಾಡಿಸಿರಲ್ಲ. ಅದರಿಂದ ಇಂಥವ್ರು ಬವಣೆ ಸುಟ್ಟಿದ್ದಕ್ಕೆ ಇದಕ್ಕೆಲ್ಲದಕ್ಕೂ ಕೂಡ ದಯಮಾಡಿ ನೀವು ಪರಿಹಾರನ ಅದಕ್ಕೆ ಎಷ್ಟು ಬೆಲೆ ಬಾಳ್ತದೆ ಅದಕ್ಕೆ ಪರಿಹಾರ ಕೊಡುವಂಥದ್ದು ನಮ್ಮ ಕಂದಾಯ ಇಲಾಖೆ ಮುಖಾಂತರ ಆಗಬೇಕು ಅಂತಕ್ಕಂಥದ್ದು. ಕಂದಾಯ ಸಚಿವರು ಇಲ್ಲಿರೋದ್ರಿಂದ ನಾನು ಕೂಡ ಅವ್ರನ್ನ ಮನವಿ ಮಾಡ್ಕೊಂಡಿದ್ದೇನೆ. ರೈತರಿಗೆ ನಾವೇನಾದ್ರು ಕೂಡ ಯಾವ್ದಾದ್ರು ಜಮೀನಲ್ಲಿ ಮಂಜೂರು ಮಾಡಿಕೊಡ್ಬೇಕು ಅಂದ್ರೆ ಸೇಂದಿವನ ಒಂದು ಅವಕಾಶ ಇದೆ, ಅದನ್ನೊಂದು ರಿಲ್ಯಾಕ್ಸ್ ಮಾಡಿ ಸೇಂದಿವನನ ಮಂಜೂರು ಮಾಡೋಕ್ಕೆ. ಈಗ ಯಾಕೆಂದ್ರೆ ಸೇಂದಿಯಲ್ಲೂ ನೀರ ಕಟ್ತಾ ಇಲ್ಲ, ತೆಂಗಲ್ಲಾದ್ರೂ ಕೂಡ ನಮಗೆ ಸೇಂದಿ ನೀರ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ರೆ ತೆಂಗು ಬೆಳೆಗಾರರು ಸ್ವಲ್ಪ ಅವರ ಒಂದು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೋಬಹುದು. ಇದ್ರ ಕಡೆ ದಯಮಾಡಿ ಬೆಳಕು ಚೆಲ್ಲಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಕಂದಾಯ ಸಚಿವರನ್ನ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ.